ಅಜ್ಜಿ, ನೀ ನನಗೆ ನಿಜವಾಗ್ಲೂ ತಿನ್ನಕ್ ಕೊಡಿಸ್ತೀಯ ತಾನೆ?
ಏ ಹ್ಞೂ ಕಣ್ಲ ಪಾಪ, ಅದ್ ಯೋಸಲಿ ಕೇಳ್ತೀಯ, ಕೊಡಿಸ್ತೀನಿ ಅಂತ ಹೇಳಿಲ್ವೇ?
ಹ್ಞೂ, ಇದೇ ಮಾತಿರ್ಬೇಕು. ಆಮೇಲೆ ಹೂ ಎಲ್ಲ ಮಾರ್ಕೊಂಬಂದ್ಮೇಲೆ, ಏ ಸುಮ್ನೆ ಹಂಗ ಅಂದೆ ಕಣ್ಲ, ಹ್ಞೂ ಕೊಡ್ಸಕ್ಕಿಲ್ಲ ಹೋಗು ಅಂತ ಅನ್ನಂಗಿಲ್ಲ.
ಏ ಇಲ್ಲ ಕಣ್ಲ, ನಡಿಲ. ಇನ್ನು ಹೂವೇ ಮಾರಿಲ್ಲ. ಅಲ್ಲ, ತಿನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ. ನಡಿ ನಡಿ, ಫಸ್ಟ್ ಹೂ ಮಾರನ, ಆಮೇಲೆ ತಿನ್ನುವಂತೆ.
ಹ್ಞೂ, ಸರಿ ನಡಿ.
ಅಯ್ಯ, ಹಿಂಗ್ ಸುಮ್ಮ ಹೋದ್ರೆ ಹೂ ತಗಂತಾರೆ ಬಂದು. ಹೂ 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 ಅಂತ ಕೂಗಿರ್ತಾನೆ ಜನ ಬರೋದು.
ವಾ, ಈಗ ನಾನು ಕೂಗ್ಬೇಕೇನು?
ಹೂ ಮತ್ತೆ ನಿನ್ನ ಯಾತಕ್ ನಾನು ಕರ್ಕೊಂಬಂದದ್ದು? ಕೂಗಕ್ಕೆ ತಾನೇ ಕರ್ಕೊಂಬಂದದ್ದು, ಕೂಗು.
ಹೂವಮ್ಮ ಹೂ, ಹೂ ಬೇಕೇನ್ರಮ್ಮ ಹೂ, ಘಮ ಘಮ ಹೂ, ಮಲ್ಲಿಗೆ ಹೂ, ಬರ್ರಮ್ಮ ಬರ್ರಿ ತಗೋ ಬರ್ರಿ.
ಹಾ ನೋಡು, ಈಗ ಕೂಗ್ದಲ್ಲ ಹಿಂಗೆ. ಹಿಂಗ್ ಕೂಗಿದ್ರೆ ಯಾರಾದ್ರೂ ಹೆಂಗಸ್ರುಗಳು ಬರ್ತಾರೆ ತಗನಕ್ಕೆ. ನಡಿ ನಡಿ, ಕೂಗ್ಕೆಂತ ನಡಿ ಹಂಗೆ.
ಹೂವಮ್ಮ ಹೂ, ಹೂ ತಗೋ ಬರ್ರಮ್ಮ ಹೂ, ಹೂ, ಮಲ್ಲಿಗೆ ಹೂ. ಹೂವ ಹೂವ, ದುಂಡು ಮಲ್ಲಿಗೆ ಹೂವ, ಮಲ್ಲಿಗೆ ಹೂವ, ಬನ್ನಿ ಬನ್ನಿ ತಗೋ ಬನ್ನಿ, ಬರ್ರಕ್ಕ ಬರ್ರಣ್ಣ ತಗೋ ಬನ್ರಿ, ಘಮ ಘಮ ಹೂವು.
ಏ ಪಾಪ, ಚೆನ್ನಾಗ್ ಕೂಗ್ತಿ ಕಣ್ಲ. ಇನ್ನು ಒಸಿ ಹಂಗೆ ಜೋರಾಗಿ ಕೂಗು.
ಯಾ, ಇನ್ನು ಎಷ್ಟ್ ಜೋರಾಗಿ ಕೂಗ್ಬೇಕಜ್ಜಿ? ಯಾರು ಬರ್ಲೇ ಇಲ್ಲ, ಅಲ್ಲಿಂದ ಇಲ್ಲಿವರೆಗೂ ಕೂಗ್ಕೊಂತ ಬಂದ್ರುವ.
ಅಯ್ಯ, ಇನ್ನೂ ಒಸಿ ಜೋರಾಗಿ ಕೂಗು. ಅವ್ರಿಗೆ ಯಾರಿಗೂ ಕೇಳಿಸಿಲ್ಲ ಅಂತ ಅನಿಸ್ತದೆ. ಅದಕ್ಕೆ ಯಾರು ಬಂದಿಲ್ಲ. ಇನ್ನೊಂದು ಸ್ವಲ್ಪ ಜೋರಾಗಿ ಕೂಗು. ಯಾರು ಬಂದೇ ಬರ್ತಾರೆ.
ಹೂವಮ್ಮ ಹೂವು, ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು, ಬರ್ರಮ್ಮ ಬರ್ರಿ ತಗೋ ಬರ್ರಿ, ಘಮ ಘಮ ಹೂವು. ಅದೇ ಇಲ್ಲಿ ಯಾರು ತಗೊಂಬಕ್ಕಿಲ್ಲ ಅಂತ ಅನಿಸ್ತದೆ, ಮುಂದಕ್ಕೆ ಹೋಗೋಣ ಬಾ.
ನಡಿ.
ಹೂವ ಹೂವ, ಮಲ್ಲಿಗೆ ಹೂವ, ಮಲ್ಲಿಗೆ ಹೂವ, ದುಂಡು ಮಲ್ಲಿಗೆ ಹೂವ, ಬರ್ರಿ ಬರ್ರಿ ತಗೋ ಬರ್ರಿ, ಬರ್ರಕ್ಕ ಬರ್ರಿ, ಘಮ ಘಮ ಹೂವು.
ವಾ, ಗುಂಡಜ್ಜಿ ಹೂ ಮಾಡ್ಕೊಂಡ್ ಬರ್ತೈತೆ. ನಾನೇ ಅವ್ರ ಮಂತೆಗೆ ಹೋಗಿ ಕೇಳೋಣ ಅಂತ ಅನ್ಕೊಂಡಿದ್ದೆ. ಹೆಂಗ ಒಜ್ಜಿನ ತಗೊಂಡ್ ಬರ್ತೈತೆ ಬಿಡತ್ತೆ. ನನಗೂ ಒಂದ್ ಎರಡು ಮಾರು ಬೇಕಾಗಿತ್ತು. ತಗ ನಾನು.
ಹೂವ ಹೂವ, ಹೂ ಬೇಕೇನ್ರಮ್ಮ ಹೂವ, ಮಲ್ಲಿಗೆ ಹೂವ.
ಯೋನ್ ಗುಂಡಜ್ಜಿ, ಇವತ್ತು ಹೂ ಮಾರಕ್ ಬಂದ್ಬಿಟ್ಟಿದ್ಯಾ? ಹೂವೆಲ್ಲ ಕಿತ್ಬಿಟ್ಟು ಹಂಗೆ ಮಾರ್ಕೆಟಿಗೆ ಕಳಿಸ್ಬಿಡ್ತಿದ್ರಿ. ಇವತ್ತೇನ್ ಊರಾಗ ಮಾರಕ್ ಬಂದಿದೀಯಲ್ಲ? ಏ, ಮಾರ್ಕೆಟಿಗೆ ಕಳ್ಸಕ್ಕಿನ ಹೂ ಒರ್ಸಿಲ್ಲ ಕಣೆ. ನಾಳೆ ಒರೆಸ್ತೀವಿ. ಹೊಲ್ದ ಹತ್ರ ಹೋಗಿದ್ನಲ್ಲ, ಹಂಗೆ ಅಲ್ಲಲ್ಲಿ ಹೂಗಳು ಅಳ್ಳಿದ್ವಲ್ಲ, ಅವ್ನು ಕಿತ್ಕೊಂಡ್ ಬಂದ್ನ್ಯಾ. ಅವೇ ಒಂದ್ ಜಾಸ್ತಿ ಹೂ ಸಿಕ್ಕಿದ್ವು. ಅದಕ್ಕೆ ಸುಮ್ಮನೆ ಬತ್ತಕವಲ್ಲ ಅಂತಂದು ಹಿಂಗೆ ಕಟ್ಕೊಂಡ್ ಬಂದೆ. ಯಾರು ತಕಂತಾರೆ ಅಂತ ಮಾರ್ಕೆಂತ.
ವಾ, ಪಾಡತ್ ಬಿಡು.
ನನಗೊಂದ್ ಎರಡು ಮಾರು ಬೇಕಾಗಿತ್ತು. ನಾನೇ ನಿಮ್ಮ ಮನೆ ಹತ್ರ ಬಂದು ಹೂ ಕೇಳೋಣ ಅಂತ ಮಾಡಿದ್ದೆ. ಹೆಂಗ ನೀನೇ ತಗೊಂಬಂದ್ಯಲ್ಲ. ಕೊಡು ಕೊಡು, ನನಗೊಂದ್ ಎರಡು ಮಾರು ಕೊಡು. ಹೆಂಗ್ ಮಾರು?
15 ರೂಪಾಯಿ ಮಾರ್ಕಣೆ. ಅಯ್ಯೋ ಶಿವನಿ, ಇದೇನು ಇಷ್ಟೊಂದು ರೇಟ್ ಮಾಡ್ತಿದೀಯಾ? ಏ, ಒಂದ್ 10 ರೂಪಾಯಿ ಮಾರ್ ಮಾಡ್ಕೊಡಜ್ಜಿ. 15 ರೂಪಾಯಿ ಮಾರ್ ಹೇಳ್ತೀಯಲ್ಲ, ಅದೇ ಗತಿಯ. ಏ, ಮಾರ್ಕೆಟ್ನಾಗೆ 20 ರೂಪಾಯಿ ಮಾರೈತ್ ಕಣೆ. ನಾನೇನು 5 ರೂಪಾಯಿ ಕಡಿಮೆ ಮಾಡಿ 15 ರೂಪಾಯಿ ಮಾರಿ ಹೇಳ್ತಾ ಇದೀನಿ. ತಗ. ಏ, ಎಲ್ಲ ಆಳ್ಕೊಂಡವಿ ಅಂತೀಯ. ಇನ್ನು ಮೊಗ್ಗರ ಆದ್ರೆ ಇನ್ನೊಂದಿನ ಇಟ್ಕೊಂಡು ಮುಟ್ಕೋಬೋದಪ್ಪ. ಎಲ್ಲ ಅಳ್ಳಿರೋ ಹೂಗಳು, ಅಳ್ಳಿರೋ ಹೂಗಳನ್ನ ನೀನು ಅದೇ ರೇಟಿಗೆ ಕೊಟ್ರೆ ಒಂದು 10 ರೂಪಾಯ ಹೆಚ್ಚು ಕಡಿಮೆ ಇರ್ತತಪ್ಪ. ನೀನು ಕೊಡ್ಬೇಕು ಊರಾಗೆ ಬೆಳೆದಿ ಅಂದಮೇಲೆ. ಹಿಂಗೆ ಚೌಕಾಸಿ ಮಾಡ್ಬಾರ್ದು ತಗಿ. ಅಲ್ಲೇ ಇದ್ರ ಚೌಕಾಸಿ ಏನ್ ಬಂತು? ಹೂವಿನ ರೇಟ್ ಹೆಂಗೈತೆ, ಅದಕ್ಕೂ ಇನ್ನೂ ಕಡಿಮೆ 5 ರೂಪಾಯಿ ಕಡಿಮೆ ಮಾಡಿ ಹೇಳಿದ್ನವ. ನೀನು ಇನ್ನು ಅದ್ರಾಗೂ ಕಡಿಮೆ ಕೊಡು ಅಂತೀಯ. ಏ ಕೊಡಜ್ಜಿ, ಏನಾಗಲ್ಲ. ನೀನೇನು ಹೂ ಬೆಳಿತೀಯ? ಕೊಡು, ಒಂದು 10 ರೂಪಾಯಿ ಹೆಚ್ಚು ಕಡಿಮೆ ಏನೂ ಆಗಲ್ಲ. ಈಗ ಸುಮ್ಮನೆ ಹೊಲ್ದ ಬಿಟ್ಟಿದ್ರೆ ಎಲ್ಲ ಕೆಳಗೆ ಉದ್ರಿ ಬತ್ತೊಕ್ಕುದಿಲ್ವೇ? ಹೆಂಗ ಹಾಕ್ಕೊಂಬಂದು ಅವನ್ನೇ ಕಟ್ ಮಾಡ್ತಿದೀಯ? ಏನಪ್ಪ ಕೊಟ್ರ ಆಕತಿ. ಹಂಗೆ ಯಾರು ಕೇಳಿದ್ರೆ ಮುಟ್ಕೊಳಕ್ ಹಂಗೆ ಕೊಡೋದಿಲ್ಲ. ಏನು ಈಗ ದುಡ್ಡಿಗೆ ಮಾರ್ಕೆಂತ ಬಂದಿದೀಯ? ಕೊಡ್ಬೇಕಪ್ಪ. ಆತ್ ತಗಳೆ ತಗಿ. ನಿನ್ನ ಹತ್ರ ಏನ್ ಚೌಕಸಿ ಮಾಡಕ್ ಹೋಗೋಣ. ತಗ. ಏನು 10 ರೂಪಾಯಿ ಮಾರ್ದಂಗೆ ಕೊಡು. ಏನು ಹೊಸ್ ಮಾರ್ ಕೊಡ್ಲಿ. ಏ, 2 ಮಾರ್ ಕೊಡಜ್ಜಿ ಸಾಕು. ನೋಡ್ ಕೊಡು ಒಂದ್ ಈಟ. ಏ, ನೋಡ್ಕೊಡಕ್ ಇದೇನ್ ತರಕಾರಿನೇ? ಕಟ್ಟಿರೋ ಹೂವು ಅಳತೆ ಮಾಡಿ 2 ಮಾರ್ ಕೊಡ್ತ್ನಾವ. ಚೆನ್ನಾಗದವ ಇಲ್ಲ? ಏ, ಚೆನ್ನಾಗಿರಕ್ಕಿಲ್ಲೇನೆ. ಇನ್ನು ಈಗ ತಾನೇ ಹೊರ್ಕೊಂಬಂದು ಹಂಗೆ ಈಟ್ರಿನು ಬತ್ತಕ್ಕವೆ ಅಂತೇಳಿ ಈಗ ತಾನೇ ಕೊಟ್ಟಿಸ್ಕೊಂಡು ಹಂಗೆ ತಗೊಂಬಂದಿನಿ ಮಾರಕ್ಕೆ. ಇನ್ನ ನೋಡಿ ಹೆಂಗದವ ಹಂಗೆ ಇನ್ನ. ಹಂಗೆ ಏನ ಪಳ ಪಳ ಹೊಳಿತದವೆ. ನಿನ್ನ. ಸರಿ ಸರಿ ಕೊಡಜ್ಜಿ. ಗೊತ್ತಾಗ್ತೈತಿ, ಗಮ್ ಅಂತದ ಹೂವು ಮೂಗಿಗೆ. ತಂಬ ತಂಬ. ತಗಳೆ 2 ಮಾರು. ಇಲ್ಲೇ ರಜ್ಜಿ, ತಂದು ಕೊಡ್ತೀನಿ 20 ರೂಪಾಯಿ. ಹಿಂಗ್ ಹೋಗಿ ತಗೊಂಬತ್ತಂತ. ಹೋಗ್ ಹೋಗ್ ತಂಬ ಹೋಗ್.
ಅಜ್ಜಿ, ನೀನ್ ಯಾಕ ಒಕ್ಕು ಕಡಿಮೆ ರೇಟಿಗೆ ಕೊಟ್ಟಜ್ಜಿ? 15 ರೂಪಾಯಿ ಮಾರಾಗಿದ್ರೆ ಇನ್ನೂ 10 ರೂಪಾಯಿ ಬರ್ತಿತ್ತು. ಏನೆಲ್ಲ ಬೇಕಾದ್ ತಗೊಂಡ್ ತಿನ್ಬೋದಿತ್ತು. ಹೋಗಜ್ಜಿ ನೀನು, ಆ ಅಕ್ಕಿ ಹಂಗೆ ಹೇಳ್ತದ, ಆ ಅಕ್ಕನ್ ರೇಟಿಗೆ ಕೊಟ್ಬಿಟ್ಟಲ್ಲ.
ಲೇ ಪಾಪ, ಊರಾಗೆ ವ್ಯಾಪಾರ ಅಂದ್ಮೇಲೆ ಹಿಂಗೆ ಮತ್ತೆ ಯೋನ ಹೆಚ್ಚು ಕಡಿಮೆ ಕೇಳ್ತಾರೆ ಬೆಳೆದ್ದೀವಿ ಅಂತಂದು. ಯೋನ ಹಿಂಗೆ ಹೆಚ್ಚು ಕಡಿಮೆ ಕೊಟ್ರಾಕತ್ತಪ್ಪ. ಈಗ ಪಾಪ ಅಳ್ಳೋಗಿದಾವ ಅವು. ಮೊಗ್ಗಾಗಿದ್ರೆ ಆಕೆ ಅದೇ ನಾನು ಏನು ರೇಟ್ ಹೇಳ್ತಿದ್ನ ಅದಕ್ಕೆ ಕೊಡ್ತಿದ್ಲು. ಅಳ್ಳೋಗಿದ್ವಲ್ಲ, ಅದಕ್ಕೆ ನಾನು ಸುಮ್ಮನೆ ಮತ್ತಿನ ಒಂದಿನ ಇಟ್ಟರೆ ಎಲ್ಲ ಬಾಡೋಕವಲ್ಲ ಅಂತಂದ ಆಕೆ ಕೇಳಿದ ರೇಟ್ಗೆ ಕೊಟ್ಟೆ. ಹೋಗ್ಲಿ ಬಿಡು, ಏನೂ ಆಗಲ್ಲ.
ಅಲ್ಲಿದ್ರೇನಾತು? ಅವಾಗ ತಗೊಂಡಿಲ್ಲದ್ರೆ ಏನಂತೆ? ಇನ್ನು ಮುಂದೆ ಹೋಗಿದ್ರೆ ಬೇರೆ ಯಾರಾದ್ರೂ ತಗೊಂತೋದ್ರು.
ಏ ಹೋಗ್ಲಿ ಬಿಡ್ಲ ಪಾಪ. ಹೂವಲ್ಲ, ಹೆಣ್ಮಕ್ಳು ಯಾರು ಹೂ ಕೇಳಿದಾಗ ನನಗೆ ಕೊಡಲ್ಲ ಅನ್ನಕ್ಕೆ ಮನ್ಸು ಬರಕ್ಕಿಲ್ಲ. ಅದಕ್ಕೆ ಕೊಟ್ಟೆ. ಇರ್ಲಿ ಬಿಡು, ಏನು ಆಗಕ್ಕಿಲ್ಲ.
ಹೆಣ್ಮಕ್ಳು ಹೂ ಕೇಳಿದ್ರು ಅಂತ ಹೇಳ್ಬಿಟ್ಟು ಹೊಲ್ದಾಗಿರೋವೆಲ್ಲ ಕೊಟ್ಬಿಡು.
ಚೆನ್ನಾಗದಿ ಕಣಜ್ಜಿ ನೀನು.
ಅಯ್ಯ ನಡಿಲ ಸಾಕು. ಬಿಟ್ರೆ ಉದ್ದಕ್ ಮಾತಾಡ್ತಾನೆ ಇರ್ತೀಯ ಬಾಯಿಗೆ ಬಂದದ್ದ. ಒಣಜಿ ತಗ 20 ರೂಪಾಯಿ. ಹ್ಞೂ ತಾಂಬರವ.
ಹ್ಞೂ ಕೊಡಕ್ಕ, ಇಲ್ಲಿ ಕೊಡಕ್ಕ.
ಹ್ಞೂ ಕೊಡವ ಅವನ ಕೈಗೆ. ಹ್ಞೂ ತಗೊಳಪ್ಪ.
ಅಜ್ಜಿ ತಗ ಇಟ್ಕ.
ಯಾಕ್ಲಾ ಇಟ್ಕ ನೀನೇ?
ಏ ಬೇಡ ಬೇಡ, ಆಮೇಲೆ ಎಲ್ಲಾರು ಉದುರ್ಸ್ ಕಳ್ಕೊಂಡ್ಬಿಟ್ರೆ. ಹ್ಞೂ ನೀನಾದ್ರೆ ಭದ್ರವಾಗಿ ಇಟ್ಕಂತೀಯ. ಹ್ಞೂ ಇಟ್ಕ ಇಟ್ಕ, ಆಮೇಲೆ ಕೊಡುವಂತೆ.
ಹ್ಞೂ ತಾಂಬರಪ್ಪ. ಹ್ಞೂ ನಡಿಯಪ್ಪ, ಮುಂದೋಗೋಣ.
ಹೂವಮ್ಮ ಹೂವ, ಮಲ್ಲಿಗೆ ಹೂವ, ದುಂಡ್ ಮಲ್ಲಿಗೆ ಹೂವ, ಬರ್ರಮ್ಮ ಬರ್ರಿ, ತಗೋ ಬರ್ರಿ. ಹೂವಮ್ಮ ಹೂವು, ಮಲ್ಲಿಗೆ ಹೂವು, ದುಂಡ್ ಮಲ್ಲಿಗೆ ಹೂವು, ಘಮ ಘಮ ಹೂವು, ಬರ್ರಮ್ಮ ಬರ್ರಿ, ತಗೋ ಬರ್ರಿ. ಅಮ್ಮ. ಅಯ್ಯಯ್ಯೋ, ನನ್ನ ಕ್ಲಾಸ್ಮೇಟ್ ಹುಡುಗಿ ಬೇರೆ ಎದ್ರಿಗೆ ಬಂದ್ಬಿಟ್ಲಲ್ಲ. ಹೆಂಗಪ್ಪ ಇವಾಗ ಕೂಗೋದು? ಅವಳೇನಾರು ನಾನು ಹೂ ಮಾರೋದನ್ನ ನೋಡ್ಬಿಟ್ರೆ ಸ್ಕೂಲಲ್ಲಿ ಹೋಗಿ ಎಲ್ಲರೆದುರಿಗೂ ಹೇಳ್ತಾಳೆ, ಮಂಜ ನಿನ್ನೆ ಹೂ ಮಾರಕ್ ಬಂದುದ ಅಂತಂದು. ಅಯ್ಯಯ್ಯೋ, ಏನ್ ಮಾಡೋದು ಇವಾಗ?
ಇದ್ಯಾಕ್ಲ ಪಾಪ ಹಂಗೆ ನಿಂತ್ಬಿಟ್ಟೆ? ಹೂ ಹೂ ಅಂತ ಕೂಗು.
ಯಾ, ಸುಮ್ಕಿರಜ್ಜಿ ಅತ್ತಗೆ. ಆಮೇಲೆ ಮುಂದೆ ಹೋದ್ಮೇಲೆ ಕೂಗ್ತೀನಿ. ಬಾಯ್, ಸುಮ್ ಹೋಗೋಣ.
ಅದ್ಯಾಕೋ ಇಲ್ಲಿ ಕೂಗಿದ್ರೆ ಏನಾಕತ್ತೆ? ಹಾ, ಅದ್ಯಾಕ್ ಮುಂದೋಗಿ ಕೂಗ್ತೀನಿ ಅಂದೆ? ಯೋನಾತು?
ಯಾ, ಅಜ್ಜಿ, ಅಲ್ಲಿ ನನ್ನ ಕ್ಲಾಸ್ಮೇಟ್ ಹುಡುಗಿ ನಿಂತಾಳೆ. ಆಕಿ ಈ ಕಡೆನೇ ನೋಡ್ತಿದ್ದಾಳೆ, ಯಾರ ಹೂ ಮಾರ್ತಿದಾರೆ ಅಂತ ಹೇಳಿ. ನಾನೇನಾರು ಹೂ ಅಂತ ಕೂಗಿದ್ರೆ ಮಂಜು ಹೂ ಮಾರಕ್ ಬಂದನೆ ಅಂತಾಳೆ. ನನಗೆ ಮಕ ತೋರ್ಸಕ್ ನಾಚಕತ್ತೆ. ನೀನ್ ಸುಮ್ ಬಾರಜ್ಜಿ, ನಾನು ಮುಂದೆ ಹೋಗಲ್ಲಿ ಕೂಗ್ತೀನಿ.
ಅಯ್ಯ, ಅದೆಂತ ನಾಚಿಕೆ ಆದೀತ ಪಾಪ. ಹೂ ಮಾರೋದೇನ್ ಕೆಟ್ಟ ಕೆಲ್ಸನೇ? ಒಳ್ಳೆ ಕೆಲ್ಸದು. ನಾವೇನು ಕಳ್ತನ ಮಾಡ್ತಿದೀವಿ? ಹೂ ಮಾರ್ಕೆಂತ ಹೋಗ್ತಿದೀವಿ. ಅದ್ರಲ್ಲೇನ್ ನಾಚಿಕೆ ಪಡೋ ಅಂಥದ್ದು? ಅಯ್ಯೋ, ನಿನ್ ಫ್ರೆಂಡಿಗೆ ಹೆಂಗ್ ಗೊತ್ತಿಲ್ವಾ ನಮ್ಮ ಹೊಲ್ದಾಗ ಹೂಗಳು ಹಾಕಿದೀವಿ ಅಂತಂದು? ಏ ನಡಿಲ್ಲ, ನೀನ್ ಹಂಗ ಆಡ್ತೀಯ ಆಟೆಯ. ಆ ಹುಡುಗಿಯರಲ್ಲಿ ಯೋನ್ ಅನ್ಕಂತಾರೆ ಪಾಪ. ಹುಡುಗಿ ಹೂ ತಗೊಳಕ್ ನಿಂತ್ಕೊಂಡಿರ್ಬೇಕು. ಹ್ಞೂ ನಡಿ ನಡಿ. ಹ್ಞೂ ಮಾತಾಡ್ಸಿ ಹೂ ಬೇಕೇನವ ಅಂತ ಕೇಳು, ನಡಿ.
ನಾನು ಹೋಗಿ ಅವಳ ತಾವ ನೀನ್ ಹೂ ಬೇಕು ಅಂತ ಕೇಳ್ಬೇಕಾ? ಏ, ಹೋಗಜ್ಜಿ ಅತ್ತಗೆ. ಓ, ನಾನು ಇದೆಲ್ಲ ಮಾಡಕ್ಕಿಲ್ಲ. ಸುಮ್ನೆ ನೀನ್ ನಡೆದ್ರೆ ನಡಿ. ನಾನು ಹಂಗೆಲ್ಲ ಕೇಳಕ್ಕಿಲ್ಲ. ಆಕಿ ಕ್ಲಾಸಲ್ಲಿ ಆಮೇಲೆ ಎಲ್ಲರೆದುರು ಅಣಗಿಸ್ತಾಳೆ. ನಿಂಗೆ ಹೆಂಗ್ ಗೊತ್ತು? ನೀನ್ ಸುಮ್ ನಡಿ.
ಏ ಯಾಕೆ ನಡಿಲ್ಲ? ಏನ್ ಸೀಮೆಗಳು ದೊಡ್ಡ ಮನುಷ್ಯ ಆಡ್ದಂಗ ಆಡ್ತೀಯ. ಹ್ಞೂ ನಡಿ ನಡಿ.
ನೀ ಬೇಕಾದ್ರೆ ಕೂಗ್ಕೊಂತ ಬಾ ಅಲ್ಲಿವರೆಗೂ. ನಾನ್ ಮುಂದೆ ಹೋದ್ಮೇಲೆ ಕೂಗ್ತೀನಿ. ಆಮೇಲೆ ನೀನ್ ಕೂಗ್ಲಿಲ್ಲ ಅಂತ ಹೇಳಿ ತಿಂಡಿ ಕೊಡ್ಸೋದ್ ಬಿಟ್ಬಿಟ್ರೆ.
ಆ ಇಂಥದ್ದೆಲ್ಲ ನೆನಪಿರ್ತತಿ ತಿಂಡಿ ತಿನ್ನೋದು.
ಹ್ಞೂ, ಮತ್ತೆ ಆಮೇಲೆ ನೀನಲ್ಲಿ ಕೂಗ್ಲೇ ಇಲ್ಲ ಕಣ್ಲ, ನೀನು ಏನು ಕೊಡ್ಸಲ್ಲ ಅಂದ್ಬಿಟ್ರೆ ಆಮೇಲೆ ನಾನ್ ಕೂಗಿದ್ದೆಲ್ಲ ವೇಸ್ಟ್ ಆಗೋತು.
ಅಪ್ಪ ಸ್ವಾಮಿ, ನಡಿಯೋ, ಕೊಡಿಸ್ತೀನಿ ನಡಿಯೋ, ಮುಂದೆ ಕೂಗುವಂತ ನಡಿಯೋ. ಹೂವಮ್ಮ ಹೂವು, ಮಲ್ಗೆ ಹೂವು, ದುಂಡು ಮಲ್ಗೆ ಹೂವು, ಬರಮ್ಮ ಬರ್ರಿ, ತಗೋ ಬರ್ರಿ. ಏನಮ್ಮ ಪುಟ್ಟಿ, ಹೂ ಬೇಕೇನಮ್ಮ? ಬೇಡ ಅಜ್ಜಿ, ನನ್ಗೇನು ಹೂ ಬೇಡ. ಅವನು ಅಲ್ಲಿ ಹೋಗ್ತಾ ಇರೋನು ಮಂಜ ತಾನೆ?
ಅಯ್ಯಯ್ಯೋ, ಇವಳೇನಪ್ಪ ಮಂಜನ ಅವನು ಅಂತ ಕೇಳ್ತಾಳೆ. ಈ ಅಜ್ಜಿ ಹ್ಞೂ ಅಂತ ಹೇಳ್ಬಿಡ್ತತೆ. ನಾನು ಅವಾಗ್ಲೇ ನೋಡಿದ ತಕ್ಷಣನೇ ಓಡೋಗ್ಬಿಡ್ಬೇಕಾಗಿತ್ತು. ನಾನು ಈ ಅಜ್ಜಿ ಜೊತೆ ನಿಂತ್ಕೊಂಬಾರ್ದಾಗಿತ್ತು. ಇವಾಗ ಅಜ್ಜಿ ಎಲ್ಲ ಹೇಳ್ತತೆ, ಹ್ಞೂ ಮಂಜನಿ ಅಂತ ಹೇಳ್ಬಿಟ್ಟು. ಥೂ, ಅವಳಿಗೆ ಹೋಗಿ ಸ್ಕೂಲಲ್ಲಿ ಮಂಜನಿನೇ ಅವ್ರ ಅಜ್ಜಿ ಜೊತೆ ಹೂ ಮಾರಕ್ ಬಂದ ಅಂತ ಹೇಳ್ತಾವಳೆ.
ಹ್ಞೂ ಕಣವ, ನನ್ನ ಮೊಮ್ಮಗ ಮಂಜನೇ ಅವನು. ಹ್ಞೂ, ಅವನು ನೀನು ಏನು ಒಂದೇ ಕ್ಲಾಸಾಗ ಓದ್ತಿದ್ದೀರಂತಲ್ಲ. ಹ್ಞೂ, ಅವನೇ ಹೇಳ್ದ.
ಥೂ, ಆಕೆ ಕೇಳಕ್ಕಿನ ಮುಂಚೆನೆ ಈ ಅಜ್ಜಿನೇ ಹೇಳ್ತತಿ, ಹ್ಞೂ ಅವನೇ ನನ್ನ ಮೊಮ್ಮಗ ಮಂಜ, ಹ್ಞೂ ಅವನು ನೀನು ಏನು ಒಂದೇ ಕ್ಲಾಸ್ಮೇಟಲ್ಲಿ ಓದ್ತಿದ್ದೀರಲ್ಲ ಅಂತಂದು. ಈ ಅಜ್ಜಿ ಬಾಯಿಗೆ ಏನು ನಿಲ್ಲಕ್ಕಿಲ್ಲ. ಥೂ.
ಹ್ಞೂ ಕಣಜ್ಜಿ, ಅದಕ್ಕೆ ನೋಡ್ದೆ. ಹ್ಞೂ, ದೂರದಿಂದ ಯಾರು ಅಂತ ಸರಿಯಾಗಿ ಕಾಣ್ಲಿಲ್ಲ, ಮಂಜುನ್ ತರನೇ ಕಂಡ. ಹ್ಞೂ, ಅದಕ್ಕೆ ಕೇಳ್ದೆ. ಹ್ಞೂ, ಏನು ಹೂ ಮಾರಕ್ ಬಂದಿದ್ರೇನಜ್ಜಿ? ಹ್ಞೂನವ, ಹೂ ಮಾರಕ್ ಬಂದಿದ್ವಿ. ನಿನ್ಗೇನಾರು ಹೂ ಬೇಕೇನು? ಹ್ಞೂ, ನಿಮ್ಮ ಅವ್ವ ಹಿಂಗ್ ಕೇಳು, ಏನಾರು ಹೂಗಿ ಬೇಕೇನು? ಬೇಡಜ್ಜಿ, ಹೂವೇನ್ ಬೇಡ. ಬೆಳಗ್ಗೆ ಯಾರ ಮಾರಕ್ ಬಂದಿದ್ರು, ನಮ್ಮ ಅಮ್ಮ ಅಲ್ಲೇ ತಗಂತು. ಹ್ಞೂ ಸರಿ, ಆತ್ ಬಿಡವ. ಹ್ಞೂ, ಬರ್ತನಂಗಾರೆ. ಲೇ ಪಾಪ, ನಿನ್ ಶಾಲೆ ಜೊತೆ ಹುಡುಗಿ ಅಂತ ನೋಡು. ಹ್ಞೂ, ಮಾತಾಡ್ಸತ್ ನೋಡು, ಮಾತಾಡು.
ಏ, ಈ ಅಜ್ಜಿ ಅಂತೂ ಸುಮ್ ಬರದ್ ಬಿಟ್ಟು ಮತ್ ಮಾತಾಡು ಅಂತ ಬೇರೆ ಹೇಳ್ತತಿ. ಈ ಅಜ್ಜಿಗೇನ್ ಬುದ್ಧಿ ಗಿದ್ದಿ ಐತೆ ಇಲ್ಲಪ್ಪ?
ಲೇ ಪಾಪ, ಇದ್ಯಾಕೆ ಹಿಂಗ್ ಬರ ಬರ ಒಕ್ಕೋನಿ? ಏ, ಇದ್ಯಾಕ್ಲ ಪಾಪ ಹಂಗ್ ಬರ ಬರ ಬಂದೆ? ಆ ಪಾಪ ಹುಡುಗಿ ಯೋನ್ ಅನ್ಕೊಂಡ್ಲ ಯೋನ?
ಏ, ಸುಮ್ ಬಾರಜ್ಜಿ ನೀನು. ನೀನೇನು ಹೂ ಮಾರಕ್ ಬಂದಿಯೇನು, ಊರಾಗಿರೋ ಹುಡುಗಿಯರನ್ನ ಮಾತಾಡ್ಸಕ್ ಬಂದೀಯ? ಸುಮ್ ಬಾ.
ಅಯ್ಯಯ್ಯ, ಅದ್ಯಾಕೆ ಹಂಗ್ ಸಿಟ್ ಮಾಡ್ಕೊಂಡಿಯ? ಯೋನ ಕೇಳಿದ್ನಪ್ಪ, ನಿಮ್ದೇ ಶಾಲೆ ಹುಡುಗಿ ನಿನ್ ಜೊತೆಗೆ ಓದೋದು ಒಂದೆಲ್ಲ, ಅದಕ್ಕೆ ಮಾತಾಡ್ಸಪ್ಪ ಅಂತಂದು. ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂಡಿ? ಹ್ಞೂ, ನಡಿ.
ಹೂ ಬೇಕಂದ್ರಮ್ಮ, ಹೂ, ಮಲ್ಗೆ ಹೂ, ದುಂಡ್ ಮಲ್ಗೆ ಹೂ, ಘಮ ಘಮ ಹೂ, ಬರ್ರಿ ಬರ್ರಿ ತಗೋ ಬರ್ರಿ.
ವಾ, ಹೂ ಮಾರಕ್ ಬಂದಿರೋದು ಗುಂಡಜ್ಜಿನ? ನಾನು ಯಾರ ಬೇರೆ ಅನ್ಕೊಂಬಿಟ್ಟಿದ್ದೆ. ಹ್ಞೂ ಕಣೆ, ನಾನೇಯ. ಹೂ ಬೇಕೇನು? ಹ್ಞೂ ಕಣ್ ಗುಂಡಜ್ಜಿ, ಒಂದ್ ಎರಡು ಮಾರು ಹೂ ಬೇಕಾಗಿತ್ತು. ಹ್ಞೂ, ತಗನನ ಅಂತ ಬೆಳಗಿಂದ ಯಾರು ಬರ್ತಾರೇನ ಅಂತ ಕಾಯ್ತಿದ್ದೆ. ಹ್ಞೂ, ಯಾರು ಬರ್ಲೇಬಾರ್ದೆ. ಹ್ಞೂ, ಹೆಂಗ ಬಿಡತ್ತ, ನೀ ಬಂದ್ಯಲ್ಲ. ಹ್ಞೂ, ಕೊಡು ಒಂದ್ ಎರಡು ಮೊಳ ಹೂನ. ಏ, ಐದು ಮಾರಿತ್ತು ಕಣೆ, ಅಲ್ಲಿ ಎರಡು ಮಾರು ತಗಂದ್ರು, ಇನ್ನು ಮೂರು ಮಾರು ಉಳ್ದತಿ. ಹ್ಞೂ, ಮತ್ತಿನ್ನೇನು ಎರಡು ಮಾರು ತಗಂತೀಯ? ತಗೊಂಬಿಡು ಒಟ್ಟು ಮೂರು ಮಾರುನುವ.
ಓ, ಹೌದೇನು? ಹೆಂಗ್ ಮಾರು? ಏ, 20 ರೂಪಾಯಿ ಮಾರೈತಿ, ನಾನು 15 ರೂಪಾಯಿ ಮಾರ್ನಂಗೆ ಕೊಡ್ತಾ ಇದೀನಿ ನೋಡು. ಏ, ಒಂದಿಟ್ಟು ಕಡಿಮೆ ಮಾಡು. ಏ, 20 ರೂಪಾಯಿದಂಗೆ ಮಾರೋದನ್ನು 15 ಕೊಡ್ತೀನಿ ಅಂತ ಹೇಳ್ತಿದ್ದೀನಿ, ಮತ್ತಿನ್ನು ಅದ್ರಾಗೂ ಕಡಿಮೆ ಮಾಡು ಅಂತೀಯ. ಹ್ಞೂ, ಸರಿ ಆತ್ ಕೊಡಜ್ಜಿ, ನಿನ್ನ ಹತ್ರ ಏನು ಚೌಕಾಸಿ ಮಾಡೋದು? ಹ್ಞೂ, ಪಾಪ ನೀವು ಓತ್ ಮಾರ್ತೀರಾ, ಕೊಡು ಕೊಡು.
ಅಜ್ಜಿ ನೋಡು, ಆ ಅಕ್ಕನ ಹತ್ರನೂ ಹಿಂಗೆ ಹೇಳಿದ್ರೆ ಆ ಅಕ್ಕನೂ ಇನ್ನು 10 ರೂಪಾಯಿ ಕೊಡ್ತಿತ್ತು. 15 ರೂಪಾಯಿದಂಗೆ ಹಿಂಗೆ ಕೊಡೋದು ಅಂತ ಹೇಳಿದ್ದೆ. ನೀನು ಆವಕ್ಕ ಹೇಳ್ದಂಗೆ ಕೊಟ್ಬಿಟ್ಟೆ ನೋಡು. ಪಾಪ ಈ ಅಕ್ಕ ಸುಮ್ಮ ಒಪ್ಕೊಂಡ್ ತಗಂತಿಲ್ವೇ?
ಏ, ಸುಮ್ಕಿರ್ಲ. ಯಾಕೆ ಯೋನಾತಜ್ಜಿ, ಯೋನೋ ಹೇಳ್ತಾನ ಮೊಮ್ಮಗ? ಏ, ಯೋನು ಇಲ್ಲ, ಹ್ಞೂ, ಸುಮ್ಮನೆ ಹಂಗೆ ಮಾತಾಡ್ತವನಿ. ಹ್ಞೂ, ಸರಿ ಕೊಡಜ್ಜಿ, ಮೂರು ಮಾರನು ಕೊಡು. ಹ್ಞೂ, ತಗಳೆ. ಹ್ಞೂ, ಎಷ್ಟಾತಜ್ಜಿ? 15 ರೂಪಾಯಿ ಮಾರು, ಮೂರು ಮಾರು, 30, ಒಂದು 45 ಕಣೆ, 45 ಕೊಡು. ಹ್ಞೂ, ಕೊಟ್ಟೆ ತಡೆಜ್ಜಿ, ತಗೊಂಬರ್ತೀನಿ.
ಅಜ್ಜಿ, ಪಾಪ ಈ ಅಕ್ಕುಗೆ 15 ರೂಪಾಯಿ ಹಂಗ್ ಕೊಟ್ಟೆ, ಆ ಅಕ್ಕುಗೆ 10 ರೂಪಾಯಿ ಹಂಗ್ ಕೊಟ್ಟೆ.
ಓ ಪಾಪಣ್ಣ, ಅವಳು ತುಂಬಾ ಪೀಡ್ಸ್ ಕೇಳಿದ್ಲು. ಹ್ಞೂ, ಕಡಿಮೆ ಕೊಡು ಕಡಿಮೆ ಕೊಡು, ಕಡಿಮೆ ಮಾಡ್ಕ ಅಂತ ಚೌಕಾಸಿ ಮಾಡಿಲ್ಲ. ಹ್ಞೂ, ಅದಕ್ಕೆ ಕೊಟ್ಟೆ ಹೋಗ್ಲಿ ಅಂತಂದು. ಹ್ಞೂ, ಪಾಪ ಈಕೆ ನಂಗೆ ಮಾಡಲಿಲ್ಲ. ಹ್ಞೂ, ಏನ್ ರೇಟ್ ಹೇಳಿದ್ವಾ, ಹ್ಞೂ, ಅದಕ್ಕೆ ತಗಂದ್ಲು ಪಾಪ.
ಹೆಂಗ ಬಿಡಜ್ಜಿ, ನನಗೆ ತಿನ್ನಕ್ಕೆ ಜಾಸ್ತಿ ದುಡ್ಡು ಬಂತು.
ಅಲ್ಲಲ್ಲೇ ಪಾಪ, ಈಗ ಬಂದಿರೋ ಓಟು ದುಡ್ಡಿನಾಗೆ ತಿಂಡಿ ತಿನ್ಬೇಕಾ ನೀನು?
ಹ್ಞೂ, ಮತ್ತೆ ನೀನೇ ಹೇಳಿದ್ದೆ ತಾನೆ, ಹೂ ಮಾರಿದ್ಮೇಲೆ ಅದ್ರಾಗ ಏನ್ ದುಡ್ಡು ಬರ್ತೈತಲ್ಲ ಅದ್ರಾಗೆ ಹೋಗಿ ಅಂಗಡಿ ಮನೆಗೆ ಹೋಗಿ ತಿಂಡಿ ತಿನ್ನುವಂತೆ ಅಂತ ಹೇಳಿರ್ಲಿಲ್ವೇ?
ಹ್ಞೂನಪ್ಪ, ಹೇಳಿದ್ದೆ, ನಾನು ಇನ್ನೂ ಮರ್ತುಲ್ಲ. ಹ್ಞೂ, ಹಂಗಂತ ಹೇಳಿ ಅದು ಓಟು ದುಡ್ಡು ತಿಂಡಿಗೆ ಕೊಡಕ್ಕಾಕತಿ?
ಹ್ಞೂ, ಮತ್ತೆ ನೀನೇ ಹೇಳಿದ್ದೆ ತಾನೆ.
ಏ, ನಾನು ಹಂಗೆ ಹೇಳಿದ್ನಿ, ಹೂ ಮಾರಿದ್ಮೇಲೆ ಅದ್ರಾಗ ಏನು ದುಡ್ಡು ಬರ್ತೈತಲ್ಲ, ಅದ್ರಾಗ ಒಂದೀಟು ತಿಂಡಿ ತಿನ್ನಕ್ಕೆ ನಿನಗೆ ಕೊಡ್ತೀನಿ ಬಾರಪ್ಪ ಅಂತ ಹೇಳಿದ್ದು. ಓ, ಓಟು ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳಿದ್ನಿ.
ಹ್ಞೂ, ಆತ್ ಬಿಡಜ್ಜಿ. ಹ್ಞೂ, ನೀನ್ ಹಿಂಗೇನೆ. ಹ್ಞೂ, ಕೆಲಸ ಮಾಡೋವರೆಗೂ ಮಾಡಿಸ್ಕೊಂತೀಯ, ಹ್ಞೂ, ಆಮೇಲೆ ಹಿಂಗ್ ಉಲ್ಟಾ ಹೊಡಿತೀಯ.
ಇಲ್ಲ ಕಣಪ್ಪ, ನಾನೇನು ಉಲ್ಟಾ ಹೊಡಿತುಲ್ಲ. ಹ್ಞೂ, ನಾನು ಹೇಳಿದ್ದೆ ಹಂಗೆಯ. ಹ್ಞೂ.
ಸರಿ ಆತ್ ಬಿಡು, ಅದ್ ಏಟ್ ಕೊಡ್ತೀಯ ಆಟೆ ಕೊಡು.
ಉಣಜಿ ತಗ 50 ರೂಪಾಯಿ, 5 ರೂಪಾಯಿ ಚೇಂಜ್ ಕೊಡು. ಏ, 5 ರೂಪಾಯಿ ಚೇಂಜ್ ಇಲ್ಲ ಕಣೆ. ಹ್ಞೂ, ಆಮೇಲೆ ನಮ್ಮ ಹುಡುಗನ್ ತವ ಕಳಿಸ್ತೀನಿ ತಗ, ಚೇಂಜ್ ಮಾಡಿಸಿ. ಹ್ಞೂ, ಸರಿ ತಾ, ಕಳ್ಸು.
ಏ, ಕೊಡಜ್ಜಿ ಮತ್ತೆ, ನನಗೆ ಬೇಗ ಬೇಗ ಕೊಡು ದುಡ್ಡು, ನಾನು ಅಂಗಡಿಗೆ ಹೋಗ್ಬೇಕು. ಅದ್ ಏಟ್ ಕೊಡ್ತಿ ಕೊಡು.
ಏ, ಇರ್ಲ, ಕೊಡ್ತೀನಿ, ಅದೇ ಕಂಗಡಿಯ.
ಬೇಗ ಬೇಗ ಕೊಡು, ನಾನು ಅಂಗಡಿಗೆ ಹೋಗಿ ತಿನ್ಬೇಕು.
ಹ್ಞೂ, ತಗೊಳ್ಳ ಪಾಪ. ಹ್ಞೂ, 20 ರೂಪಾಯಿ. ಹ್ಞೂ, ಇದ್ರಾಗೆ 10 ರೂಪಾಯಿ ಏನಾದ್ರು ತಿಂಡಿ ತಗೊಂಬಿಟ್ಟು ಇನ್ನು 10 ರೂಪಾಯಿ ವಾಪಸ್ ತಗೊಂಬ.
ಹ್ಞೂ, ಹೋಗಜ್ಜಿ, ಕೊಟ್ಟಿರೋದು 20 ರೂಪಾಯಿ. ಹ್ಞೂ, ಅದ್ರಾಗೆ 10 ರೂಪಾಯಿ ತಗೊಂಡ್ ನೀನು 10 ರೂಪಾಯಿ ವಾಪಸ್ ತರ್ಬೇಕಂತೆ. ಇಲ್ಲ ಇಲ್ಲ, ನಾನು 20 ರೂಪಾಯಿದು ತಿಂಡಿ ತಗೊಂಡ್ ತಿಂತೀನಿ, ಹೋಗ್ ಹೋಗ್.
ಲೇ ಪಾಪ, ಏಳ್ದಟ್ ಕೇಳ, ಬರೀ 10 ರೂಪಾಯಿ ತಗೊಂಡಿನ 10 ರೂಪಾಯಿ ವಾಪಸ್ ತಗೊಂಬರ್ಲ.
ಇಲ್ಲ. ಓ, 10 ರೂಪಾಯಿ ಯಾತ್ರ ಬರ್ತೈತಿ? ಕುರ್ಕುರೆನೂ ಬರಲ್ಲ, ಬಿಸ್ಕೆಟು ಬರಲ್ಲ, ಹೋಗಜ್ಜಿ. ಓ, ಅಲ್ಲಿ ಮನೆ ಹತ್ರ ಕುರ್ಕುರೆ, ಬಿಸ್ಕೆಟು, ಚಿಪ್ಸು ಅಂತ ಆಸೆ ತೋರಿಸ್ಬಿಟ್ಟು ಈಗ ಬರೀ 10 ರೂಪಾಯಿ ಕೊಡಕ್ ಬರ್ತಿದ್ಯಾ? ಹೋಗ್ ಹೋಗು. ಅದಕ್ಕೆ ನಾನು ನೀನ್ ಹೇಳಿದ ಕೆಲಸ ಎಲ್ಲ ಮಾಡಕ್ಕಿಲ್ಲ, ನೀನ್ ಸುಳ್ಳು ಸುಳ್ಳು ಹೇಳ್ತೀಯ ಅಂತಂದು. ನಾನಿದಾಗ 1 ರೂಪಾಯಿನೂ ಉಳಿಸ್ಕೊಂಡ್ ಬರಲ್ಲ, ಎಲ್ಲ ತಿಂತೀನಿ.
ಆ ನೋಡ್ದೆ ಹುಡುಗನ, ದುಡ್ಡು ಕೊಟ್ಟ ತಕ್ಷಣ ಹೆಂಗ್ ಓಡೆ ಹೋಗ್ತಾನೆ ಅಂತಂದು. ನೋಡಿದ್ರಲ್ಲ ಗೆಳೆಯರೇ, ನಾನು ನನ್ನ ಮೊಮ್ಮಗ ಹೂ ಮಾರಿದ್ದು ಹೆಂಗಿತ್ತು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.